ಫ್ಯಾಕ್ಟ್ ಚೆಕಿಂಗ್ ಪ್ಲಾಟ್ಫಾರ್ಮ್ಸ್ ಬಗ್ಗೆ ಅವರು ಮಾತಾಡಿದ್ರು. ಸುಳ್ಳು ಸುದ್ದಿ ಯಾವ ಪ್ರಮಾಣದೊಳಗಡೆ ಅದು ಸ್ಪ್ರೆಡ್ ಆಗ್ತಾ ಇದೆ ಅಂತಂದ್ರೆ, ಅದು ಕೇವಲ ನಮ್ಮ ದೇಶದ ಸಮಸ್ಯೆ ಅಲ್ಲ, ಅದು ಜಗತ್ತಿನ ಎಲ್ಲ ರಾಷ್ಟ್ರಗಳ ಸಮಸ್ಯೆ. ಆದರೆ ಎಲ್ಲ ರಾಷ್ಟ್ರಗಳಿಗಿಂತ ಅತಿ ಹೆಚ್ಚು ಅಫೆಕ್ಟ್ ಆಗಿರುವಂತ ದೇಶ ಅಂತಂದ್ರೆ ಅದು ಭಾರತ. ಯಾಕಂದ್ರೆ ನಮ್ಮ ಜನಸಂಖ್ಯೆ ಜಾಸ್ತಿ, ನಮ್ಮ ದೇಶದೊಳಗಡೆ ಸುಮಾರು ಅರವತ್ತೈದು ಕೋಟಿ ಜನ ಇಂಟರ್ನೆಟ್ ಯೂಸರ್ಸ್ ಇದ್ದಾರೆ. ಈ ಸಂಖ್ಯೆ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜಾಸ್ತಿ ಆಗೋದಿದೆ. ಹೀಗಾಗಿ ಎಲ್ಲ ರಾಷ್ಟ್ರಗಳಿಗಿಂತನೂ ಕೂಡ ಹೆಚ್ಚು ಅಫೆಕ್ಟ್ ಆಗುವಂತ ದೇಶ ಈ ಸುಳ್ಳು ಸುದ್ದಿ ಬಗ್ಗೆ ಯಾವುದಾದ್ರೂ ಇದ್ರೆ ಅದು ಭಾರತ. ಜಾಸ್ತಿ ಹರಡ್ತವೆ, ಯಾಕಂತಂದ್ರೆ ಕನ್ಸ್ಯೂಮರ್ಸ್ ಜಾಸ್ತಿ ಇರೋದು ಪ್ರಾದೇಶಿಕ ಭಾಷೆಗಳಲ್ಲಿ. ಇಂಗ್ಲಿಷ್ ಮತ್ತು ಹಿಂದಿ ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡೋ ಸಂಖ್ಯೆ ಕಡಿಮೆ. ಬೇರೆ ಬೇರೆ ನಮ್ಮ ವರ್ನಾಕ್ಯುಲರ್ ಲ್ಯಾಂಗ್ವೇಜಸ್ ಅನ್ನ ಆ ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡೋ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅಲ್ಲಿ ಅದು ಸುಳ್ಳು ಸುದ್ದಿಗಳ ಒಂದು ದುಷ್ಪರಿಣಾಮ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತದೆ. ಆದರೆ ದುರದೃಷ್ಟವಶಾತ್ ನಮ್ಮ ದೇಶದೊಳಗಡೆ ಈ ಫ್ಯಾಕ್ಟ್ ಚೆಕಿಂಗ್ ಪ್ಲಾಟ್ಫಾರ್ಮ್ಸ್ ಏನಿದಾವೆ, ಫಸ್ಟ್ ಆಫ್ ಆಲ್ ಬಹಳ ಬಹಳ ಯಾವ ಪ್ರಮಾಣದೊಳಗಡೆ ಸುಳ್ಳು ಸುದ್ದಿ ಹರಡ್ತಾ ಇದೆ ಅದಕ್ಕೆ ಕಂಪೇರ್ ಮಾಡಿದಾಗ ಫ್ಯಾಕ್ಟ್ ಚೆಕಿಂಗ್ ಪ್ಲಾಟ್ಫಾರ್ಮ್ಸ್ ಬಹಳ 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 ಕಡಿಮೆ. ಅದು ಅಜಗಜಾಂತರ ವ್ಯತ್ಯಾಸ ಇದೆ. ಬೆರಳೆಣಿಕೆಯಷ್ಟು ಮಾತ್ರ ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮಲ್ಲಿ ಫ್ಯಾಕ್ಟ್ ಚೆಕಿಂಗ್ ಪ್ಲಾಟ್ಫಾರ್ಮ್ಸ್ ಕೆಲಸ ಮಾಡ್ತಾ ಇದ್ದಾವೆ. ಅದು ಆಲ್ಟ್ ನ್ಯೂಸ್ ಇರ್ಬೋದು, ನ್ಯೂಸ್ ಲಾಂಡ್ರಿ ಇರ್ಬೋದು, ಇನ್ನೂ ಕೆಲವು ಸಂಸ್ಥೆಗಳು ಆ, ಇದಾವೆ. ಆದ್ರೆ ಅವೆಲ್ಲವೂ ಕೂಡ ಇರೋದು ಇಂಗ್ಲಿಷ್ ಒಳಗಡೆ, ಹಿಂದಿ ಒಳಗಡೆ ಬರುವಂತ ಸುಳ್ಳು ಸುದ್ದಿಯನ್ನ, ಫ್ಯಾಕ್ಟ್ ಅನ್ನ ಚೆಕ್ ಮಾಡಿ ಅವರು ಜನರಿಗೆ ಹೇಳ್ತಾರೆ. ಆದ್ರೆ ಪ್ರಾದೇಶಿಕ ಭಾಷೆಯಲ್ಲಿ ಹರಡುವಂತ ಫ್ಯಾಕ್ಟ್ ಚೆಕಿಂಗ್ ಬಗ್ಗೆ, ಫ್ಯಾಕ್ಟ್ ಪ್ರಾದೇಶಿಕ ಭಾಷೆಯಲ್ಲಿ ಹರಡುವಂತ ಸುಳ್ಳು ಸುದ್ದಿಯ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡುವಂತ ಪ್ಲಾಟ್ಫಾರ್ಮ್ಸ್ ನಮ್ಮಲ್ಲಿ ಇಲ್ಲ. ಯಾವ ಪ್ರಾದೇಶಿಕ ಭಾಷೆಗಳಲ್ಲೂ ಇಲ್ಲ. ಈಗ ಈಗ ಕಳೆದ ಕೆಲವು ವರ್ಷಗಳಿಂದ ಎಲ್ಲ ಮೀಡಿಯಾ ಸಂಸ್ಥೆಗಳು ಕೂಡ ಅವರವರ ಆರ್ಗನೈಸೇಷನ್ ಅಲ್ಲಿ ಆ ಥರದ ಒಂದು ಡಿವಿಷನ್ ಅನ್ನು, ಒಂದು ವಿಭಾ ಒಂದು ವಿಭಾಗವನ್ನ ಮಾಡಿರ್ಬೋದು, ಅದು ನಡೀತಾ ಇರ್ಬೋದು. ಬಟ್ ಅದ್ರದ್ದು ಸ್ಕೇಲ್ ಏನಿದೆ ಬಹಳ ಕಡಿಮೆ. ಫ್ಯಾಕ್ಟ್ ಚೆಕಿಂಗ್ ಪ್ಲಾಟ್ಫಾರ್ಮ್ಸ್ ಬಂಗಾಳ ಭಾಷೆ ಒಳಗಿದೆ, ಮರಾಠಿ ಒಳಗಡೆ ಒಂದು ಬಿಟ್ಟರೆ ಉಳಿದ ಯಾವ ಭಾಷೆಗಳಲ್ಲೂ ಕೂಡ ಬಹಳಷ್ಟು ಇದರ ಅಬ್ಸೆನ್ಸ್ ಎದ್ದು ಕಾಣ್ತಾ ಇದೆ. ಹೀಗಾಗಿ ಈ ದೃ ಈ ದೃಷ್ಟಿಯೊಳಗಡೆ, ಈ ದಿಕ್ಕಿನೊಳಗಡೆ ಫ್ಯಾಕ್ಟ್ ಚೆಕಿಂಗ್ ಅನ್ನ ಮಾಡಬೇಕಾದಂತ ಅನಿವಾರ್ಯತೆ, ಅಗತ್ಯತೆ ಇರೋದ್ರಿಂದ ಈ ದಿಕ್ಕಿನೊಳಗಡೆ ಎಲ್ಲರೂ ಕೂಡ ಯೋಚನೆ ಮಾಡಬೇಕಾದಂತ ಅವಶ್ಯವಿದೆ. ಸರ್ಕಾರ ಇರ್ಬೋದು, ಮೀಡಿಯಾ ಹೌಸಸ್ ಇರ್ಬೋದು, ಟೆಕ್ ಟೆಕ್ನಾಲಜಿಕಲ್ ಟೆಕ್ನಿಕ್ ಕಂಪನಿಗಳು ಇರ್ಬೋದು, ಎಲ್ಲರೂ ಕೂಡ, ಎಲ್ಲರೂ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ, ಇವನ್ ಸಮಾಜ, ಎಲ್ಲರೂ ಕೂಡ ಈ ದಿಕ್ಕಿನೊಳಗಡೆ ಯೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಬೆಳಿಗ್ಗೆಯಿಂದ ಏನು ಉದ್ಘಾಟನೆ ಕಾರ್ಯಕ್ರಮ ಆಯಿತು, ಅದಾದ ನಂತರ ಈಗ ವಿಚಾರ ಸಂಕಿರಣ ನಡೀತಾ ಇದೆ. ಈ ಪೂರ್ತಿ ಈ ಸಮಯದೊಳಗಡೆ ನಾವು ಬೆಳಗ್ಗೆಯಿಂದ ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ, ಸುಳ್ಳು ಸುದ್ದಿ ಅಂತ ಬಹಳಷ್ಟು ಕೇಳಿದ್ದೀವಿ. ನಮ್ಮ ನಮ್ಮ ಕಿವಿಗೆ ಆ ಶಬ್ದ ಬಿದ್ದಿದೆ, ಸುಳ್ಳು ಸುದ್ದಿ ಅಂತ. ಈಗ ಇಲ್ಲಿ ಬಹಳಷ್ಟು ಜನ ಸ್ಟೂಡೆಂಟ್ಸ್ ಇರೋದ್ರಿಂದ ಅದನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಏನು ಅಂತಂದ್ರೆ, ನಮ್ಮ ದೇಶದೊಳಗಡೆ ಜರ್ನಲಿಸಮ್ ಅನ್ನೋದು ಅದು ಆಲ್ಮೋಸ್ಟ್ ಪಾತಾಳಕ್ಕೆ ಕುಸಿದಿದೆ, ಎಂಡ್ ಆಗಿದೆ, ಅದು ಹೋಗ್ತಾ ಇದೆ. ಈಗ ನೀವು World Media Independence, Media Freedom Index ಅಲ್ಲೂ ಕೂಡ ನಮ್ಮ ದೇಶದ ಸ್ಥಿತಿ ಏನಿದೆ, ಯಾವ ಲೆವೆಲ್ಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದು ನಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇದು ಅತ್ಯಂತ ಸತ್ಯವಾದಂಥ ಸುದ್ದಿ. ದೇಶದೊಳಗಡೆ ಮೀಡಿಯಾ ಅನ್ನೋದು, ಜರ್ನಲಿಸಮ್ ಅನ್ನೋದು ಈಗ ಉಳಿದಿಲ್ಲ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.